ಏ ಹುಡ್ರ, ಎಲ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಈ ವಿಡಿಯೋದಲ್ಲಿ ನಾನು ಸ್ವಾಣೆ ಅಜ್ಜಿ ಹಬ್ಬನ ನಾವು ಹೇಗೆ ಆಚರಿಸಿದ್ವಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ನಾನು ನಮ್ಮ ದೊಡ್ಡಮ್ಮನ ಮನೆಗೆ ಗೌರಿ ಹಬ್ಬಕ್ಕೆ ಬಂದಿದ್ದೀನಿ. ಇವ್ರ ಮನೇಲಿ ಗೌರಿ ತಗೊಬರೋ ಮೊದಲು ಸ್ವಾಣೆ ಅಜ್ಜಿ ಹಬ್ಬನ ಆಚರಿಸ್ತಾರೆ. ನಾನು ನಮ್ಮ ಅಕ್ಕ ಬಾವನ ಜೊತೆನೆ ಅನಂತಪುರಕ್ಕೆ ಬಂದೆ. ನೋಡಿ, ಇವ್ರಿಗೆ ಚಾಕ್ಲೇಟ್ ಏನು ಕೊಡ್ತಿದ್ದಾಳಲ್ಲ ಅವಳು ನಮ್ಮ ಅಕ್ಕ. ಇವರಿಬ್ಬರು ಪ್ರತಿಭಾ ಕಾರಂಜಿಯಲ್ಲಿ ಪ್ರೈಸ್ನ ವಿನ್ ಆಗಿದ್ರು. ನೋಡಿ, ಸಾನಿಕಾ ತೃತೀಯ ಬಂದಿದ್ದಾಳೆ, ಇಬ್ಬನಿ ಪ್ರಥಮ ಬಂದಿದ್ಲು ಆ ಭಾಷಣದಲ್ಲಿ. ಹಾಗಾಗಿ ಇವರು ಡೈರಿ ಮಿಲ್ಕ್ ನನಗೆ ಕೊಡಿಸ್ಬೇಕು ವಿನ್ ಆದರೆ ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ಇವ್ರಿಗೆ ಕೊಡ್ತಾ ಇದ್ದಾರೆ. ಪ್ರತಿ ವರ್ಷ ಇಲ್ಲಿ ಸ್ವಾಣೆ ಅಜ್ಜಿ ಆಗೋದು ಸಾನಿಕಾ. ಸೊ ಈ ಸಲ ನಾವು ಬರೋ ಮುಂಚೆನೇ ಅವಳು ಸೀರೆ ಉಟ್ಟು ರೆಡಿ ಆಗಿದ್ಲು. ಇಲ್ಲಿ ನಮ್ಮ ಅಕ್ಕನ ಪಾಪು ಹಾಗೆ ನಮ್ಮ ಅಂಕಲ್ ಪಾಪು ತುಂಬ ಮಕ್ಕಳಿದ್ದಾರೆ. ಸೊ ಅವರೆಲ್ಲ ಗಲಾಟೆ ಮಾಡ್ಕೊಂಡಿದ್ರು. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಗೌರಿ ಹಬ್ಬ ಅಂದರೆ ಹೆಣ್ಣು ಮಕ್ಕಳು ತವ್ರ ಮನೆಗೆ ಬರ್ತಾರೆ. ತವ್ರ ಮನೆಗೆ ಬಂದು ಗೌರಿನ ತರ್ತಾರೆ. ಈ ಸ್ವಾಣೆ ಅಜ್ಜಿ ಹಬ್ಬದ ಬಗ್ಗೆ ಹೇಳಬೇಕಂದ್ರೆ ನನಗೊಂದು ಸಣ್ಣ ಕತೆ ಗೊತ್ತು. ಇದನ್ನ ಇವರು ನನಗೆ ಹೇಳಿರೋದು, ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಹಿಂದೆ ಶಿವ ಮತ್ತು ಪಾರ್ವತಿ ಮದುವೆ ಆಗಿದ್ದಾಗ ಪಾರ್ವತಿ ನನ್ನ ತವ್ರ ಮನೆಗೆ ಹೋಗಬೇಕು ಅಂತ ಹೇಳಿದ್ಲಂತೆ. ಆಗ ಶಿವ, ಬೇಡ, ಈಗ ಮಳೆಗಾಲ ಇದೆ, ಅವ್ರಿಗೆ ಕಷ್ಟ ಇರುತ್ತೆ, ನೀನು ಹೋದರೆ ಅವ್ರಿಗಿನ್ನ ಕಷ್ಟ ಆಗುತ್ತೆ ಅಂತ ಹೇಳ್ತಾನಂತೆ. ಪಾರ್ವತಿ ಇಲ್ಲ, ನಾನು ಹೋಗೇ ಹೋಗ್ತೀನಿ ಅಂತ ಹಠ ಮಾಡಿದ್ಲಂತೆ. ಅದಕ್ಕೆ ಶಿವ, ನೀನು ಇಷ್ಟು ಹಠ ಮಾಡ್ತಾ ಇದೆಯಾ, ನಾನು ಒಂದ್ಸತಿ ಹೋಗಿ ಅವ್ರ ಮನೆ ಪರಿಸ್ಥಿತಿ ನೋಡ್ಕೊಂಬರ್ತೀನಿ ಅಂತ ಸ್ವಾಣೆ ಅಜ್ಜಿ ರೂಪದಲ್ಲಿ ತವ್ರ ಮನೆಗೆ ಬಂದಂತೆ. ನೋಡಿ, ಸಾನಿಕಾ ಸ್ವಾಣೆ ಅಜ್ಜಿ ಥರ ಬರ್ತಾ ಇದ್ದಾಳೆ.
ಅದನ್ನ
ಏನ್ರೋ ಇಷ್ಟೊಂದು ಕೆಸರೈತಿ?
ಓ, ಅಜ್ಜಿ ಬಂತು, ನೀರು ತಗೋರಿ. ಅಜ್ಜಿ ಸ್ವಲ್ಪ ಲೇಟಾಗಿ ಬಂತು ಅಜ್ಜಿ, ಭಾಳ ಮಳೆಯಲ್ಲ, ಅದಕ್ಕೆ ಎಲ್ಲ ಕೆಸರಾಗ್ಬಿಟ್ಟಿದೆ. ಬರ್ರಿ ನೀರು ತಗೋರಿ. ಏ ಅಜ್ಜಿ ನೀರು ಕೊಡಿ. ಹ್ಞೂ ಅಜ್ಜಿ ಕಾಲು ತೊಳ್ಕ, ಕಾಲಿ ನೀರು ಹಾಕಿ ಅಜ್ಜಿ.
ಹಾ, ಆರಾಮಿದ್ದೀನಿ, ನೀವೆಲ್ಲ ಆರಾಮಿದ್ದೀರಾ?
ಯಾಕೆ ಅಜ್ಜಿ ಲೇಟ್ ಆಯ್ತು ಬರೋದು?
ಓ, ನಾನು ದನಕರನ್ನೆಲ್ಲ ಕಟ್ಟಿ ಹಾಲು ಕರ್ದು ಬಸ್ ತಪ್ಪ ಹೋಗ್ಬಿಡ್ತ, ನಡ್ಕೊ ಬಂದೆ.
ಹಾಂ, ಬಸ್ ತಪ್ಪೇ ಬಿಡ್ತು, ಹಂಗ ನಡ್ಕೊಂಡೆ ಬಂದ್ಯಾ?
ಹ್ಞೂ ಹ್ಞೂ, ಕಾಲೆಲ್ಲ ಸೆಳ್ತ.
ಹೌದಾ? ಮನೆಗೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ,
ಏನು ಮಾಡ್ತಾ ಇದ್ದಾರೆ?
ಎಲ್ರು ಇದ್ದಾರೆ.
ಹೌದಾ? ಮಳೆ ಹೆಂಗೆ, ಬೆಳೆ ಬೇಸಾಯ ಎಲ್ಲ ಚೆನ್ನಾಯ್ತಾ?
ಒಬ್ಬ ಗದ್ದೆ ಬದೆ ಎಲ್ಲ ಹಾಳಾಗ್ ಹೋಗಿ ಮಳೆ ಬಂದು.
ಹೌದಾ? ಅಜ್ಜಿ ಒಳಗೆ ಹೋಗ್.
ಅಜ್ಜಿ ಆರಾಮ?
ಓ, ಆರಾಮಿದ್ದೀರ ಮಕ್ಳೇ, ನೀವೆಲ್ಲ ಹೆಂಗಿದ್ದೀರಾ?
ಬರ್ರಿ ಬರ್ರಿ.
ಏ ಹುಡುಗಿ, ಸರಿಯ ಕಡೆ.
ಕೆಸಿನ ಸೊಪ್ಪೆಲ್ಲ ತಂದ್ಬಿಟ್ಟಿರಲ್ರಿ ಅಜ್ಜಿ.
ಓ
ಮೊದಲೇ ಸೊಂಟ ಮುರಿದೋಗೈತೆ, ನಮ್ಮನೆ ಬಂದು ಮತ್ತೆ ಆರ ಸೊಂಟನು ಮುರಿದಾರ ಅಂದಾರ. ಅಜ್ಜಿ ಅಂತ ತಣ್ಣೀರು ಕುಡಿತೀಯ ಬಿಸಿನೀರಾ?
ಓ, ಬಿಸಿನೀರು.
ಬಿಸಿನೀರು ಆಗ್ಬೇಕಾ?
ಹ್ಞೂ,
ಬಿಸಿನೀರು ಇಟ್ಟು ನೋಡ್ರ ಒಲಿಗೆ.
ಎಂತ ಮಾಡಿರಿ?
ಅಜ್ಜಿ ನಿಧಾನ ಊಟ ಮಾಡ್ಬೋದು.
ಸ್ವಾಣೆ ಅಜ್ಜಿ ಪಾರ್ವತಿ ಗಂಡನ ಕಡೆಯವರು ಅಂತ ಮನೆಯವರೆಲ್ಲ ಅಜ್ಜಿಗೆ ಉಪಚಾರ ಮಾಡಿ ಕಳಿಸ್ತಾರೆ. ಆದರೆ ಶಿವ ಅಂದ್ಕೊಂಡ ಹಾಗೇನೆ ಮಳೆಗಾಲ ಆಗಿ ಅವ್ರ ಮನೆ ಪರಿಸ್ಥಿತಿ ಚೆನ್ನಾಗಿರಲ್ಲ. ಸ್ವಾಣೆ ಅಜ್ಜಿ ಬಂದಾಗ ಕೆಸುವಿನ ಸೊಪ್ಪಿನ ಪಲ್ಯ ಹಾಗೆ ಬೆಳ್ಳೆ ಎಡೆನ ಮಾಡಿರ್ತಾರೆ ಅವ್ರ ಮನೆಯಲ್ಲಿ. ಸೊ ಪದ್ಧತಿಗೆ ಇಲ್ಲಿ ಕೂಡ ಕೆಸುವಿನ ಸೊಪ್ಪಿನ ಪಲ್ಯ ಮಾಡಿದ್ದಾರೆ.
ಅಜ್ಜಿ ಬಾಳ ನೆನಪು ಬಂದಿ ಬಿಸಿನೀರೇನ ಪುಟ್ಟಿ? ಹ್ಞೂ.
ಅಜ್ಜಿ ಆರಾಮಿದೆ ಕೇಳು.
ಅಜ್ಜಿ ಆರಾಮಿದಿ? ಆರಾಮಿದ್ದೀನಿ. ಶಾಲೆಗೆ ನೆಟ್ಟಗೆ ಹೋಗು. ವಿಡಿಯೋ ಪಾಡಿಯೋ ಬಿಟ್ಟು ಹೊಟ್ಟೆ ಊಟ.
ಕಥೆಯಲ್ಲಿ ಮುಂದೇನಪ್ಪ ಆಗುತ್ತೆ ಅಂದರೆ, ಶಿವ ಪಾರ್ವತಿಗೆ ಇಲ್ಲಿ ಊಟ ಮಾಡಿಕೊಂಡು ಹೋಗಿ ಹೇಳ್ತಾನೆ, ಇಲ್ಲ ನಿಮ್ಮ ಪರಿಸ್ಥಿತಿ ಮನೆ ಪರಿಸ್ಥಿತಿ ಅಲ್ಲಿ ಚೆನ್ನಾಗಿಲ್ಲ, ನಿನ್ನ ತವ್ರ ಮನೆದು, ನೀನು ಹೋಗಬೇಡ ಅಂತ. ಆದರೆ ಪಾರ್ವತಿ ಹಠ ಮಾಡ್ತಾಳೆ, ಇಲ್ಲ ನನ್ನ ತವ್ರ ಮನೆಗೆ ನಾನು ಹೋದರೆ ಅವ್ರಿಗೆ ಎಷ್ಟೇ ಕಷ್ಟ ಇದ್ರೂ ನನಗೆ ಚೆನ್ನಾಗಿ ಉಪಚಾರ ಮಾಡಿ ಕಳಿಸ್ತಾರೆ ಅಂತ ಹೇಳಿ ಹೋಗ್ತಾಳೆ. ಸೊ ಹಾಗಾಗಿ ಸ್ವಾಣೆ ಅಜ್ಜಿ ಬಂದಾಗ ಕೆಸುವಿನ ಸೊಪ್ಪಿನ ಪಲ್ಯ ಹಾಗೆ ಬಿಳಿ ಏಡಿ ಸಾರು, ಅದೇ ಗೌರಿ ಬಂದಾಗ ಥರಥರದ ಅಡುಗೆಗಳು ಎಲ್ಲನೂ ಮಾಡಿ ಅವಳಿಗೆ ಬಡಿಸ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ ಮಲೆನಾಡಿನ ಒಂದು ಸಣ್ಣ ಆಚರಣೆ. ಈ ಹಬ್ಬನ ಒಬ್ಬೊಬ್ಬರು ಮಾಡ್ತಾರೆ, ಒಬ್ಬೊಬ್ಬರು ಮಾಡಲ್ಲ. ಹಾಗೆ ಮಾಡಿದ್ರೂ ಅವರು ಬೇರೆ ರೀತಿ ಮಾಡಿರ್ಬೋದು. ನಾನು ನಿಮಗೆ ಇಲ್ಲಿ ಹೇಗೆ ಮಾಡ್ತಾರೆ ಅನ್ನೋದನ್ನ ತೋರಿಸಿದ್ದೀನಿ. ನಾನು ಈ ವಿಡಿಯೋನ ಜಾಸ್ತಿ ಏನೂ ಎಡಿಟ್ ಮಾಡಿಲ್ಲ, ಹೇಗಿದೆಯೋ ಹಾಗೆ ಹಾಕ್ತಾಯಿದ್ದೀನಿ. ಹೀಗೆ ಇಲ್ಲಿ ಗೌರಿ ಕೂಡ ತರ್ತೀವಿ ನಾಳೆ ಶುಕ್ರವಾರ. ಆ ವ್ಲಾಗ್ ಕೂಡ ಹಾಕ್ತೀನಿ ನಾನು. ನೀವು ಅದಕ್ಕೆ ಈ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಇದು ಸ್ವಾಣೆ ಅಜ್ಜಿ ಹಬ್ಬದ ಒಂದು ಸಣ್ಣ ವಿಡಿಯೋ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡಿ, ಹಾಗೆ ನಿಮ್ಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ.
ಏನಿಲ್ಲ, ಏನಿದು?
ಹೇಳು, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ.
ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸೊ ಅಜ್ಜಿ ಹೇಳ್ದಂಗೆ ನೀವೆಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಜೈ ಶ್ರೀ ಕೃಷ್ಣ.